ಯಾವಾಗೆಲ್ಲ ಈಗ ಸಚಿವರ ವಿಚಾರದಲ್ಲಿ, ಮುಖ್ಯಮಂತ್ರಿಗಳ ವಿಚಾರದಲ್ಲಿ C B I C B I ಅಂತ ಹೇಳಿ ಒಂದು ಚರ್ಚೆ ಜೋರಾಗಿತ್ತು, ಸಿದ್ದರಾಮಯ್ಯನವರು ಸಂಪುಟ ಕೂತ್ಕೊಂಡು ಒಂದು ತೀರ್ಮಾನವನ್ನು ಮಾಡಿದ್ರು. ಓಹೋ, ಸಿ ಬಿ ಐಗೆ ಇವರೆಲ್ಲ ಕೊಡಬೇಕು ಅಂತ ತೀರ್ಮಾನ ಮಾಡ್ತಾ ಇದ್ದಾರಾ, ಬಹುಶಃ ಈ ಥರ ಹದಿಮೂರನೇ ರಾಜ್ಯ ಇರಬೇಕು, ಒಂದು ಹದಿಮೂರನೇ ರಾಜ್ಯವಾಗಿ ಇನ್ನು ಮೇಲೆ ಸಿ ಬಿ ಐಗೆ ಯಾರಾದರೂ ಕೊಡಬೇಕು ಒಂದು ಕೇಸನ್ನು ಅಂತ ಇದ್ದರೆ ಕೇಂದ್ರ ಬರೋದು, ಸಿ ಬಿ ಐ ತನಿಖೆ ಮಾಡಿಬಿಡಿ ಅಂತ ಹೇಳೋದು, ಇನ್ಯಾರೋ ಹೇಳೋದು, ಇದೆಲ್ಲ ನಡೆಯಲ್ಲ. ರಾಜ್ಯದ ರಾಜ್ಯ ಸರ್ಕಾರದ ಅನುಮತಿ ಇರಲೇಬೇಕು ಅಂಥೇಳಿ ಒಂದು ನಿರ್ಣಯವನ್ನು ಪಾಸ್ ಮಾಡಿಕೊಂಡ್ರು. ನಮ್ಮ ಅನುಮತಿ ಇಲ್ಲದೆ ಏನೂ ಹಾಕ್ಕೊಡ್ದು ಅಂತ ಹೇಳಿ, ನಾವು ಅನುಮತಿ ಕೊಟ್ಟರೆ ಮಾತ್ರ ಸಿ ಬಿ ಐ ಎಂಟ್ರಿ ಆಗಬೇಕು, ಅದರ್ವೈಸ್ ನೋ ಅಂತ. ಕೆಲವು ಕೇಸ್ಗಳಿಗೆ ಎಕ್ಸೆಪ್ಷನ್ ಇರುತ್ತೆ, ಕೆಲವು ಕೇಸ್ಗಳ ಎಕ್ಸೆಪ್ಷನ್ ಇರುತ್ತೆ, ಅದು ಬಿಟ್ಟು ಇನ್ನೆಲ್ಲವುಗಳಿಗೂ ಕೂಡ ನಮ್ಮ ಅನುಮತಿ ಬೇಕು ಅಂಥೇಳಿ ಇದು ಒಂದು ಭಾಗ ಆಯಿತು. ಅಲ್ಲಿಗೆ ಒಂದಷ್ಟು ಗಟ್ಟಿತನ ಉಳ್ಕೊಂಡಿತ್ತು. ಇನ್ನೊಂದು ಕಡೆ ಏನಾಗಿದೆ ಅಂದರೆ, ವಾಲ್ಮೀಕಿ ನಿಗಮದ ಹಗರಣ ಇತ್ತಲ್ಲ, ಈ ವಾಲ್ಮೀಕಿ ನಿಗಮದ ಹಗರಣವನ್ನು ಸಿ ಬಿ ಐಗೆ ಕೊಟ್ಟುಬಿಡಿ, ಸಿ ಬಿ ಐಗೆ ಕೊಟ್ಟುಬಿಡಿ ಅಂತ ಹೇಳಿ ಅನೇಕರು ಮಾತಾಡ್ತಾ ಇದ್ರು. ಇದೀಗ ಸರ್ಕಾರ ಹೇಳೋದು ಒಂದು ಕಡೆ ಇರಲಿ, ಹೈಕೋರ್ಟೇ ಹೇಳಿಬಿಟ್ಟಿದೆ, ಇಲ್ಲ ಇಲ್ಲ ಆ ಥರ ಎಲ್ಲ ಸಿ ಬಿ ಐ ತನಿಖೆ ಕೊಡಲ್ಲ, ಕೊಡೋಕ್ಕೆ ಬರಲ್ಲ, ಅದನ್ನು ಸಿ ಬಿ ಐಗೆ ಇಲ್ಯಾಕೆ ಎಂಟ್ರಿ. ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ರಿಟ್ ಅರ್ಜಿ ಒಂದು ಕಡೆ ವಜಾ ಆಗಿದೆ. ಸಿ ಬಿ ಐ ತನಿಖೆ ಕೊಟ್ಟುಬಿಡಿ ಅಂತ ಅವ್ರು ಕೇಳಿದ್ರಲ್ಲ, ಆ ರಿಟ್ ಅರ್ಜಿಯನ್ನು ವಜಾ ಮಾಡಿದ high court S I T ತನಿಖೆ ಬದಲು ಸಿ ಬಿ ಐ ತನಿಖೆ ಮಾಡಲಿ ಅಂತ ಹೇಳಿ ಯೂನಿಯನ್ ಬ್ಯಾಂಕ್ ಅರ್ಜಿಯನ್ನು ಹಾಕೊಂಡಿತ್ತು. ಸಿ ಬಿ ಐ ತನಿಖೆಗೆ ಹೈಕೋರ್ಟ್ ಏಕಸದಸ್ಯ ಪೀಠ ನಿರಾಕರಿಸಿದೆ. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿದ್ದಂಥ ಹೈಕೋರ್ಟ್ನ ಪೀಠದ ಕಡೆಯಿಂದ ಬಂದಿರತಕ್ಕಂಥ ಆದೇಶ. ಸರ್ಕಾರಕ್ಕೂ ಇದರಿಂದ, ಇದು ಸರ್ಕಾರ ತೀರ್ಮಾನ ಅಲ್ಲ, ಇದು ಹೈಕೋರ್ಟ್ನದೇ ತೀರ್ಮಾನ. ಸರ್ಕಾರ ಕೂಡ ಆಲ್ರೆಡಿ ಒಂದು ಗುರಾಣಿಯನ್ನು ಹಿಡ್ಕೊಂಡಿತ್ತು, ಇವರು ಈ ಥರ ಬಂದೇ ಬರ್ತಾರೆ ಅಂತ ಗೊತ್ತಿತ್ತು, ಅದಕ್ಕೆ ನಮ್ಮ ಅಪ್ಪಣೆ ಇಲ್ಲದೆ ನಮ್ಮ ಒಪ್ಪಿಗೆ ಇಲ್ಲದೆ ಸಿ ಬಿ ಐ ತನಿಖೆಗೆ ಮಾಡುವಂತಿಲ್ಲ ಅಂತ ಸರ್ಕಾರ ಕೂಡ ಹೇಳಿತ್ತು. ಹೈಕೋರ್ಟ್ ಕೂಡ ರಿಲೀಫ್ ಕೊಟ್ಟಿರೋದ್ರಿಂದ ದೊಡ್ಡ ನಿರಾಳ ಸರ್ಕಾರಕ್ಕೆ. ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಸಿ ಬಿ ಐ ಎಂಟ್ರಿ ಆಗಿದ್ದರೆ ಮತ್ತೆ ರಾಜ್ಯ ಸರ್ಕಾರ ಇಕ್ಕಟ್ಟಿಗೆ ಸಿಲುಕ್ತಾ ಇತ್ತೇನೋ, ಇಲ್ಲಿ ಬೇರೆ ಪಕ್ಷ ಸರ್ಕಾರ, ಅಲ್ಲಿ ಬೇರೆ ಪಕ್ಷ ಸರ್ಕಾರ, ಹೇಳಕ್ಕೆ ಬರಲ್ಲ, ರಾಜಕೀಯ ವೈಷಮ್ಯ ಇರುತ್ತಾ, ಕಾನೂನು ಪ್ರಕಾರನೇ ಆಗ್ತಾ ಇತ್ತಾ, ಅಥವಾ ರಾಜಕೀಯಕ್ಕೂ ಚುನಾವಣೆಗೆ ಬಳಸ್ಕೊಳ್ಳೋ ಚಾನ್ಸಸ್ ಇತ್ತಾ ಗೊತ್ತಿಲ್ಲ ನಮಗೆ. ಸಿ ಬಿ ಐ ತನಿಖೆಗೆ ಹೋಗಿದ್ದರೆ ಆರ್ಥಿಕ ಇಲಾಖೆವರೆಗೂ ಬರಬಹುದಾಗಿತ್ತು. ಸಿದ್ದರಾಮಯ್ಯ ಬಳಿಯಲ್ಲೇ ಆರ್ಥಿಕ ಇಲಾಖೆ ಇರೋದ್ರಿಂದ ವಾಲ್ಮೀಕಿ, ಆರ್ಥಿಕ ಇಲಾಖೆ, ಸಿ ಎಂ ಜೊತೆಗೆ ಸಿ ಎಂ ಅವರನ್ನು ಕೂಡ ವಿಚಾರಣೆಗೆ ಕರೆಯಬಹುದಾಗಿತ್ತು. ಆ ಮೂಲಕವಾಗಿ ಸಿ ಎಂ ತಲೆದಂಡಾದರೂ ಆಗಬಹುದಾಗಿತ್ತು. ಸರ್ಕಾರ ಕೂಡ ಇಕ್ಕಟ್ಟಿಗೆ ಸಿಕ್ಕಾಕೊಳ್ತಾ ಇತ್ತು. ಬಿ ನಾಗೇಂದ್ರ ಮತ್ತು ಕೇಸ್ನಲ್ಲಿ ಭಾಗಿಯಾದ ಹಲವರಿಗೆ ಸಂಕಷ್ಟ ಶುರುವಾಗ್ತಾ ಇತ್ತು. ಆದರೆ ಇದೀಗ ಹೈಕೋರ್ಟ್ ತೀರ್ಪಿನ ಕಡೆಯಿಂದ ಸರ್ಕಾರಕ್ಕೆ ರಿಲೀಫ್ ಸಿಕ್ಕಿದೆ. ಮುಜುಗರದಿಂದ ಸಿ ಎಂ ಸಿದ್ದರಾಮಯ್ಯ ಅವರು ಒಂದು ಹಂತಕ್ಕೆ ಪಾರಾಗಿದ್ದಾರೆ ಕೂಡ.